ನೋಡ ಕಮಲಕ್ಕ, ಪೂಜೆ ಮಾಡೀನಿ, ಹೆಂಗಾಗೈತಿ ಅಂತ ಹೇಳು. ಯವ್ವ, ಭಾರಿ ಮಸ್ತ್ ಆಗೈತಿ, ಭಾರಿ ಮಸ್ತ್ ಆಗೈತಿ ನೋಡು. ಯವ್ವ, ಭಾರಿ ಚಂದ ಆಗೈತಿ. ಕಳಶ ಎಲ್ಲ ಇಟ್ಟು ಭಾರಿ ಚಂದ ಮಾಡಿ ಬಿಡು ಪೂಜಾ. ಹೂನ ಕಮಲಕ್ಕ, ನಡ್ರಿ ನಡ್ರಿ, ಉಡಿ ತುಂಬ್ತೀನಿ. ಉಡಿ ತುಂಬಿಂದೆ ಊಟ ಮಾಡಿ ಮತ್ತೆ ಮುಂದಿನ ಕೆಲಸ ಮಾಡೋಣಂತ. ಭಾಳ ಕೆಲಸ ಉಳಿದು ಬಿಟ್ಟವು ನಾನು. ಹ್ಞೂ, ನಡಿವ ನಡಿ. ಅಮ್ಮ ಲಕ್ಷ್ಮವ್ವ, ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡವ ತಾಯಿ. ಪ್ಲೀಸ್ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ. ಫುಲ್ ವಿಡಿಯೋ ನೋಡಿ ಹೆಂಗಿತ್ತು ಅಂತ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ. ಯಾಕ್ಲೆ ಪಾತಿ, ಊಟ ಆತು, ಉಡಿ ತುಂಬಿಸ್ಕೊಳ್ಳೋದಾತು, ಎಲ್ಲಾದ್ರೂ ಮುಖ ಅನ್ನೋದು ಹಂಡೆ ಮಾಡ್ಕೊಂಡು ನಿಂತಿಯಲ್ಲ, ಏನಾತ್ ನಿನಗ? ನೋಡು ಕಮಲಂದು ಅಕ್ಕ, ಈ ಚಂದ್ರಂದು ಅಕ್ಕ ಅದಾರಲ್ಲ, ನಮ್ದುಕ್ಕೆ ಕರ್ದೇ ಇಲ್ಲ. ನಿಮ್ದು ಕಷ್ಟೇ ಯಾಕೆ ಕರ್ದಿದ್ದು? ನಮ್ದುಕ್ಕೆ ಫೋನ್ ಮಾಡ್ಯಾರ ಫೋನು. ನಮ್ದುಕ್ಕೆ ಗರ್ಕೆ ಬಂದ್ರೆ ನಾವೇನು ಬೇಡ ಅಂತೀವಿ? ಅಲ್ಲಲ್ಲಿ ಪಾತಿ, ನಿಂಗೆ ಹೇಳಿನಲ್ಲ, ಮನಿ ಮಠ ಬರಕ್ ಆಗ್ಲಿಲ್ಲವಾ, ಕಾಲ್ ನೋವಾಕ್ ಕುಂತಾವು, ಅದ್ರಾಗು ನನ್ನ ಮಗ ಒಂದು ಕಾಡ್ಸಕ್ ಕುಂತಾನಂತ ಹೇಳಿನಲ್ಲ. ಮತ್ತ ಅದ ಅದ ರಾಗ ತೆಗಿತಿ ನೋಡ್ವಾ ನೀನಾರ. ನಾನ್ ರಾಗಾಗು ತೆಗ್ದ್ರೆ ಎಲ್ಲರೂ ಓಡೇ ಒಕ್ಕೇರಿ ನೀವು. ಹೌದ್ ನೋಡ್ಲಿ ಪಾತಿ, ಒಂದು ಚಲೋ ಭಕ್ತಿ ಹಾಡು ಹಾಡ್ಲೆ. ಇವ ಲಕ್ಷ್ಮಿ ಅಮ್ಮಂದು ಹಾಡು ನಂಗೂ ಭಾಳ ಇಷ್ಟ, ಕೇಳ್ದಂಗ ಆಗ್ಬಿಟ್ಟೈತಿ. ಹಾಡ್ಲಿ ಪಾತಿ. ನಮ್ದುಕ್ಕೆ ಗಾನಾಗೆ ಕೇಳಿದ್ರೆ ನೀವು ಆಕಾಶದಾಗೆ ತೇಲ್ಕೊಂಡು ಬಂದು ಬಿಡ್ತೀರಾ. ಭಾಗ್ಯಂದು ಲಕ್ಷ್ಮೀ ಬಾರಮ್ಮ, ಆವೋ ಆವೋ ಭಾಗ್ಯಂದು ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ತುಮ್ ಭಾಗ್ಯಂದು ಲಕ್ಷ್ಮೀ ಬಾರಮ್ಮ. ಲೇ ಉಚ್ಚುಮೂಳಿ ಹಾಡಿಬಿಟ್ಟಿ, ಬಾಯಿ ಮುಚ್ಚು ಬಾಯಿ ಮುಚ್ಚು ಸಾಕಯ್ಯವ, ನೀನು ಹಾಡು ಮಾತ್ರ ಹಾಡಕೋಬೇಡ ಮತ್ ನೀನ್. ಅಯ್ಯೋ ಕಮಲಂದು ಅಕ್ಕ, ನೀವು ನಮ್ದುಕ್ಕೆ ಪೂರಾ ಪೂರಾದುಕ್ಕೆ ಕೇಳಿದ್ರೆ ನಿಮ್ದು ಕುಣಿದು ಬಿಡುತ್ತೆ, ಕುಣಿದು ಬಿಡುತ್ತೆ. ಲೇ ಪತ ಪತ ಪಾತಿ, ನೀ ಅರ್ಧಂಬರ್ಧ ಮಾತಾಡಕ್ ಹೋಗ್ಬಿಡವ. ನಂದೇನ್ಲೇ ಕುಣಿತೈತಿ ಯವ್ವ? ನಿನ್ನ ಮಾತು ಯಾರ ಕೇಳಿದ್ರ ಮುಕ್ಳಿಲೇ ನಗ್ತಾರ, ಹಂಗಿಂಗ್ ನಗುದಿಲ್ಲ. ಯವ್ವ ಚಂದ್ರವ, ನಾ ಬರ್ತೀವವ್ವ. ಹ್ಞೂ, ನಾವು ಬರ್ತೀವಿ ಯವ್ವ. ಭಾಳ ಹೊತ್ತಾತ, ಬೆಳಿಗ್ಗೆ ಬಂದೇವಿ, ಮತ್ತು ಪಾರಕ್ಕ ಆಗ್ಲೇ ಹೋದ್ಲಲ್ಲ, ಮತ್ತು ಉಡಿ ತುಂಬಿಸ್ಕೊಂಡಾಕೆ. ನಾವು ಬರ್ತೀವವ್ವ. ಮನಿ ಕಡೆ ಬಾಲೆ ಚಂದ್ರಿ, ಈಗ ನಾನು ಹೋಕ್ಕೇನಿ. ಯಾವಾಗರ ಸೌಡೆ ಆದಾಗ ಬಾ ಮನಿ ಕಡೆ, ಹಂಗ ಕುಂದ್ರಬೇಡ. ಹ್ಞೂ, ಹೋಗಿ ಬರ್ರಿ ಯವ್ವ. ಬಂದಿದ್ದಕ್ಕೆ ಎಲ್ಲಾರ್ಗು thanks ಅವ್ವ. ಭಾರಿ ಮಸ್ತ್ ಆತು ಇವತ್ತಿನ ಪೂಜೆ. ಹ್ಞೂ, ಬರ್ತೇವೆ ತಗ. ಏನ ಇದು ಕಸ್ತೂರಕ್ಕ, ಹೊರಗೆ ನಿಂತ್ಬಿಟ್ಟಿ ಬಾಗ್ಲಿಗ? ನನ್ನ ಮನಿ ನನ್ನ ಬಾಗ್ಲ, ನಾ ಎಲ್ಲ ನಿಂದಿರ್ತೀನಿ, ನಿನಗೇನು? ಬಾಗ್ಲಕ್ಕರ ನಿಂದಿರ್ತೀನಿ, ಕಿಟಕಿಯಾಕರ ನಿಂದಿರ್ತೀನಿ. ಹಾಂ, ಬಾರಿ ಬಿಡು, ಎಲ್ಲಿ ನಿಂತ್ರು ನಿಮ್ದೊಂದು ಕಿರಿಕಿರಿನ ಬಿಡು. ಮಾತಾಡಿದ್ರೆ ಮೈ ಮೇಲೆ ಬರ್ತೀಯಲ್ಲ, ಓಕೆ ತಗೋ. ಯವ್ವ, ನಿಂಗೆ ಮಾತಾಡ್ತೀನಲ್ಲ, ನಂಗೆ ಬುದ್ಧಿಲ್ಲ. ಏ ತಡಿಯ, ಕರೆಕ್ಟ್ ಟೈಮಿಗೆ ಬಂದು. ಏನಿಲ್ಲ, ಕೆಲಸದವ್ರು ಬೇಕಿತ್ತು. ಕೆಲಸದವ್ರ? ಎದಕ್ಕ? ನೀನು ಸೊಸಿ ಇದ್ಲಲ್ಲ? ಅದು ಮೂಳ ಹಡ್ಯಾಕ್ ಹೋಗೈತಿ. ಒಂದೇ ದರ ಹೆಣ್ಣು ಹಡ್ಕೊಂಡು ಬಂದು ಕುಂತೈತ ದರಿದ್ರ, ಈಗ ಎರಡನೇದು ಹಡ್ಯಾಕ್ ಹೋಗೈತಿ. ಏನು ಹಡಿತೈತ ಏನ. ಈಗ ಸಲ ಏನಾರ ಹೆಣ್ಣು ಆಗ್ಬೇಕು, ಮುಗೀತಕೀಗ. ಅಲ್ಲೇ ತವ್ರ ಮನೆಗೆ ಗೇಟ್ ಪಾಸ್ ಕೊಟ್ಟು ಹೊಸ ಸೊಸಿನ ಕರ್ಕೊಂಡು ಬಂದು ಮನ್ಯಾಗ ಇಡ್ತೀನಿ. ಹಂಗ ಅಲ್ಲಕಿ ನಂಗ. ಯವ್ವ ಪಾಪ, ಅಕ್ಕಿ ಕೈಯಾಗಿಂದೇನ ಅದು ಏನಾರ? ಗಂಡರ ಅಂತ ಹೆಣ್ಣರ ಅಂತ. ಹಾ ವೈದಂದ ನೀನು ಒಂದು ಹೆಣ್ಣ ಅಲ್ಲ, ಗೊತ್ತಾಯ್ತಗಲೇ ಪಿಸರಿ, ಗೊತ್ತೈತಿ ನಿಂಗ ಒಂದು ಗಂಡು ಒಂದು ಹೆಣ್ಣು ಐತಲ್ಲ, ಅದಕ್ಕೆ ಮಾತಾಡ್ತೀನಿ ನೀನು. ಈಗೇನೋ ನೀನ ಬರ್ತೀನಿ ಕೆಲ್ಸಕ್ಕ?
ನಾನು ಕೆಲ್ಸಕ್ಕ? ಇಲ್ಲವ ಇಲ್ಲ, ನನಗೂ ಕೆಲಸ ಅದಾವು ಬ್ಯಾರೆ. ಇಲ್ಲ, ಈಕೆ ಸೊಟ್ಟ ಮಾರಿ ಪ್ರೇಮಿ ಬರ್ತೀನಂದ ನೋಡು ಕೆಲ್ಸಕ್ಕ. ಹಚ್ಕಂತೀಯನ? ಹ್ಞೂ, ಮತ್ತೇನು ಮಾಡ್ಬೇಕು? ದಿಕ್ಕಿಲ್ದವ್ರಿಗೆ ದೇವ್ರ ಗತಿ, ಕಾರ್ಯವಾಸಿ ಕತ್ತೆ ಕಾಲು. ಆಕಿಗ ಕಳ್ಸು. ಯಾವಾಗ? ಹ್ಞೂ, ಒಂದು ತಾಸು ಬಿಟ್ಟು ಇಲ್ಲೇ ಕಳಿಸ್ಬಿಡು. ನಾನು ಊಟ ಮಾಡಿ ಕುಂತಿರ್ತೇನಿ. ಕೆಲಸ ಮಾಡ್ಕೊಂಡು ಹೋಗ್ಬಿಡ್ಲಿ. ಇವತ್ತಿಂದ ನಾ ಬಾ ಅಂದ್ಬಿಡು ಆಕೀಗ ಕೆಲ್ಸಕ್ಕ. ಹ್ಞೂ, ಆ ತಗೋ ಕಸ್ತೂರಕ್ಕ, ನಾ ಬರ್ತೀನವ, ಕೆಲಸ ಅದಾವು. ಕೆಲಸ ಮಾಡಂದ್ರೆ ಒಲ್ಲೆ ಅಂತ ಏನು ಪುಗಟ್ ಮಾಡಂದ್ವಿ ನಾವು? ರೊಕ್ಕ ಕೊಟ್ಟರು ಹಿಂಗಿಂತವಕ್ಕ.
ಯಮ್ಮ, ನಾ ಬಂದೆ.
ಅಯ್ಯ, ನನ್ನ ಮೊಮ್ಮಗ ಬಂತಲ್ಲ.
ಯಮ್ಮ, ನಾ ಬಂದೆ.
ಬಂದೆ ಅಪ್ಪ ರಾಜ್ಕುಮಾರ, ನಿಮ್ಮ ಅವ್ವ ಎಲ್ಲಿ?
ಅವ್ವ ಹೊರಗ ಬರ ಕುಂತಲ್ಲ, ಬ್ಯಾಗು ವಜ್ಜಿ ಐತಂತ. ನಾ ಬರ್ತೀನಿ, ನೀವು ಹೋಗಪ್ಪ ಅಮ್ಮನ್ ಕಡೆ ಅಂದ್ಲು, ನಾ ಬಂದೆ.
ಹೌದೇ ನನ್ನ ರಜಾ? ಹೋಗಪ್ಪ ನೀವು ಒಳಗ. ನಿಮ್ಮ ಈಕೆ ಅದಾಳ ನನ್ನ ಸೊಸಿ, ಆಕಿ ಕಡೆ ಚಾ ಏನಾರ ಮಾಡಿಸ್ಕೊಂಡು ಕುಡಿ ಹೋಗಪ್ಪ ರಾಜ, ಥಂಡಿ ಐತಿ.
ಐ, ಚಾ ಬಿಸ್ಕಿಟ್.
ಇವ ನನ್ನ ಮಗಳ ಎಷ್ಟು ಒಜ್ಜೈತಿ ಇದು ಲಗೇಜು. ಯವ್ವ ಬಾರ ಬಾ ಬಾ. ಏ ಈಕಿನ ಕುಸುಮ, ಕುಸುಮ ಬಾ, ಇದು ಬ್ಯಾಗ್ ತಗೊಂಡು ಹೋಗ್ ಬಾ. ಬೇಯವ್ವ, ನೀನು ನಂಗೆ ಭಾಳ ನೆನಪಾದಿ, ಅದಕ್ಕೆ ನಾನು ಎಲ್ಲ ಕೆಲಸ ಇದ್ದಲ್ಲಿ ಇದ್ದಂಗ ಬಿಟ್ಟು ಓಡ್ ಬಂದ್ಬಿಟ್ನಿ ಬೇಯವ್ವ. ಅಯ್ಯ ನನ್ನ ಮಗಳ, ಒಂದು ಫೋನ್ ಮಾಡ್ಬೇಕಿಲ್ಲ? ಹ್ಞೂ, ನಿಮ್ಮ ಅಣ್ಣಗ ಕರ್ಕೊಂಬ ಅಂದ್ಬಿಡ್ತಿದ್ನಿ. ಹ್ಞೂ, ಆರಾಮ್ ಬರ್ತಿದ್ನಿಲ್ಲವ ನೀನು. ಯವ್ವ, ಅಷ್ಟು ದೂರಿಂದ ಇಂಥ ಮಳ್ಯಾಗ ಬಂದಿಯಲ್ಲ ಪಾಪ. ಬೇಯವ್ವ, ನಾ ಬಂದು ಇಷ್ಟೊತ್ತಾತು, ನಿನ್ ಸೊಸಿನ ಕಾಣಿಸ್ವಳ್ಳು. ಹೆಂಗದೀರಿ ಅಂತ ಆಕಿ ಬಾಯ ಬರ್ಲಿಲ್ಲ ನೋಡ್ವಾ. ಕೆಲಸ ಏನಾರ ಇರ್ತಾವಲ್ಲವ ಮನ್ಯಾಗ, ಹೋಗ್ಲಿ ಬಿಡು. ನೀ ಹೆಂಗ ಆರಾಮ್ ಬಂದಿಲ್ಲ? ಹ್ಞೂ, ಆರಾಮ್ ಬಂದೆ ಬೇಯವ್ವ. ಅಡ್ಗಿ ಬುತ್ತಿ ಏನೂ ತರಕ್ ಆಗ್ಲಿಲ್ಲ ಬೇ, ಏನೋ ಅನ್ಕೆ ಬೇಡ ಮತ್ತ. ಅಯ್ಯ ಹುಚ್ಚ ಹುಡುಗಿ, ಬರಾಕ್ ಬಂದಿ ಬೆಳಗ್ಗಿನ ಬರ್ಬೇಕಿಲ್ಲ ಇಲ್ಲೇ ನಾಷ್ಟಾಕ? ಅಲ್ಲಿ ನಾಷ್ಟ ಮಾಡಿ ಬಂದಿಯೇನು? ಇಲ್ ಬೇಯವ್ವ, ಇಲ್ಲೇ ಬಂದೆ. ಎಲ್ಲಿ ನಾಷ್ಟ ಮಾಡ್ಕೊಂತ ಕುಂದ್ರಲಿ ಬೇ, ನಂಗೂ ಕೆಲಸ ಮಾಡಿ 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 ಸಾಕಾಗಿ ಹೋಗೈತ್ ನೋಡು. ಬಾ ಒಳಗ ಕುಂದ್ರ ಬಾ, ಚಾ ನಾಷ್ಟಾಕ ತಗೊಂಬಾ ಅಂತ ಹೇಳ್ತೀನಿ. ಹ್ಞೂ, ನಿಮ್ಮ ಅಪ್ಪ ಬಂದ್ರ ಏನ್ ಬೇಕು ತಿನ್ನಾಕ ಹೇಳಿ, ಎಲ್ಲ ತಂದು ಕೊಡ್ತಾರ. ನೀ ಹಸ್ಕೊಂಡು ಕುಂದ್ರ ಬೇಡವಾ ಯವ್ವ. ಪುಷ್ಪ, ಹೆಂಗದೀವ? ಆರಾಮದಿ? ಹ್ಞೂ, ಆರಾಮದೀನಿ. ನೀವು? ಈಕಿನ ಹೊರಗ ಬ್ಯಾಗ್ ಅದಾವು, ತಗೊಂಬಾ ಹೋಗು. ಹ್ಞೂ, ನನ್ನ ಮಗಳು ಒಳಗೆ ಕುಂತಿರ್ತಾಳ, ನಾಷ್ಟಾ ಚಾಕ್ ಮಾಡ್ಕೊಂಬಾ. ಮತ್ತ ಆ ಕೂಸಿಗೆ ಏನಾರ ಕೊಟ್ಟಿಲ್ಲ ತಿನ್ನಾಕ? ಹ್ಞೂ ರೀ, ಚಾ ಬಿಸ್ಕಿಟ್ ಕೊಟ್ಟು ಕುಂದರ್ಸಿನ್ರಿ, ತರ್ತೀನಿ ತಗೋರಿ ನಾನು, ನೀವು ಒಳಗೆ ಕುಂದ್ರಿ. ಬೇ ಯವ್ವ, ಏನ ಬೇ ಯವ್ವ, ಈಕೆ ಅತ್ತಿಗೆಮ್ಮ ಮೊದ್ಲು ತಳ್ಳಗ ಬಡ್ಕಟಿಗೆ ಇದ್ಲು, ಈ ನಮ್ಮ ಮನೆಗೆ ಬಂದಿಂದೆ ದಪ್ಪಾಗ್ಯಾಳ ನೋಡ್ಬೆ. ವಾ, ಹೋಗ್ಲಿ ಬಿಡ, ದಪ್ಪನ ಸಣ್ಣನ ಹೆಂಗಾರ ಇರ್ಲಿ. ಅಲ್ಲಿ ಬೇವ, ಹೌದು, ಭಾಳ ದಪ್ಪಾಗ್ಯಾಳ. ಮತ್ತೇನು ಅಲ್ಲೇನು ತಿನ್ನಕ್ ಗತಿ ಇದ್ದಿದ್ದಿಲ್ಲ? ತಾಯಿ ಇಲ್ಲ ತವ್ರಿಲ್ಲ, ಮತ್ತೇನೈತಿ? ಇಲ್ಲಿ ಬಂದಾಳ, ಮಸ್ತ್ ಅಡಿಗೆ ಮನೆ ಸಿಕ್ಕೈತಿ, ಮಾಡಿ ಮಾಡಿ ತಿಂದು ಉಳ್ಕಿದ್ದು ಪಳಕಿದ್ ನಿಮ್ಗೆ ಹಾಕ್ಯಾಳ ಅನ್ಸುತ್ತಾ. ಮತ್ತೇನು ತಾನು ಊದ್ಯಾಳ, ನೀನ ಸ್ವರ್ಗ ಹೋಗ್ಬಿಟ್ಟಿ ನೋಡ್ಬೆ ಪಾಪ. ಏ ಹುಚ್ಚಿ, ಹಂಗೆಲ್ಲ ಅನ್ಬಾರ್ದವಾ, ಹಂಗೆಲ್ಲ ಅನ್ಬಾರ್ದು. ನಾ ಎಲ್ಲಿ ಸ್ವರ್ಗೇನಿ? ಹ್ಞೂ, ಹಿಂಗ ಅಂದ್ಗಿಂದಿ ಯಾರ ಮುಂದರ. ಬಾರ ಒಳಗ, ಏನಾರ ತಿನ್ನಂತಿ ಬಾ, ಥಂಡಿ ಹತ್ವಲ್ತೆ ನಿನಗ. ಹ್ಞೂ ಬೇ, ನಡಿ ನಡಿ, ಒಟ್ಟು ಚುರುಮುರಿ ಕರ್ದಾನಿ ಹಾಕಿ ಕೊಡು ನಿನ್ನ ಸೊಸಿಗೆ. ಇವ ಎಷ್ಟು ವಜ್ಜಿ ಇದ್ದಿದ್ದು ಲಗೇಜು. ಇವ ಏನ್ ತಂದಾಳ ಏನೋ ನೋಡಿದ್ರಾಗ, ಯಪ್ಪಾ ವಜ್ಜಿ ಅಂದ್ರೆ ವಜ್ಜಿ. ಹಾಂ ಯವ್ವ, ಎಲ್ಲಿ ಎತ್ತಕ್ಕೆ ಹೋಗ್ಲಿ? ನನ್ನ ಮನೆಯವ್ರು ಬಂದ್ರ ಎತ್ತಿ ಇಡ್ಸಿದ್ರಾತು. ಎಲ್ಲಿ ಹೋದ್ರಿ ಇವರು?
ಒಳಗೆ ಕುಂತಿರ್ಬೇಕು. ಚಾ ಮಾಡ್ಕೊಡ್ತೀನಿ, ಆಮೇಲೆ ಊಟಕ್ಕೆ ಕೊಟ್ರ ಆತು. ಯವ್ವ ಕಮಲಕ್ಕ, ಕಮಲಕ್ಕ, ಇವತ್ತ್ಯಾಕೆ ಇನ್ನೂ ಬಂದಿಲ್ಲ ಅನ್ಕಂಡು ಬಂದ ಬಿಟ್ಲು. ಹಾಂ, ಈಕಿ ಬರ್ಲಿಲ್ಲ ಅಂದ್ರೆ ಒಂತ ಒಂಟುದಿಲ್ಲ ನಮ್ಮ ಅತ್ತಿಗೆ. ಬಂದ್ಲ ಈಗ ನೋಡು, ಚಾ ನಾಷ್ಟ ಊಟ ಎಲ್ಲ ಇಲ್ಲೇ ಈಕಿದು. ಹಾಂ, ನಮ್ಮ ಅತ್ತಿಕಿನ ಬಲ ಅದಾಳ ಈಕಿ ತಿನ್ನಾಕ. ಅಯ್ಯ ಚಂದ್ರಕ್ಕರ, ಈಗ ಬಂದ್ರೇನ್ರಿ? ಬೆಳಿಗ್ಗೆ ಬರೋರು ಲೇಟ್ ಆತು. ಹಾಂ, ಹಂಗಂದ್ರೆ ನಾಷ್ಟ ಆಗುತ್ತೇನು ಕಮಲಕ್ಕಂದು? ಅಂದ್ರ ಕಮಲಕ್ಕ ನಾಷ್ಟ ಮಾಡಿದ್ಲೇನ ಅಂತ ಕೇಳಿದಿ, ಯಾಕಂದ್ರ BP ಗುಳಿಗೆ ತಗೋಬೇಕಲ್ಲ. ಓ, ನಿಮಗ್ ಬಿಟ್ಟು ಮಾಡ್ಯಾರ ಅಂತ ಬೇಜಾರಿಲ್ಲ ನಿಮ್ಗ, ಗುಳಿಗೆ ತಗೊಂಡಾರ ಇಲ್ಲ ಅಂತ ಚಿಂತ್ಯಾನು. ಚಲೋ ಆತ್ ಬಿಡ್ರಿ ಚಂದ್ರಕರ. ಒಳಗ ನಮ್ಮ ನಾದ್ನಿ ನಮ್ಮ ಅತ್ತಿ ಕುಡ್ಯಾರ, ನೀವು ಒಂದು ಹೋಗಿ ಶೇರ್ಕರಿ. ಹ್ಞೂ, ನೀ ಯಾಕ ಹಿಂಗೆ ಮಾತಾಡಕುಂತಿ? ಅಯ್ಯ, ನಾ ಏನು ಮಾತಾಡೀನ್ರಿ? ಹ್ಞೂ, ಹೋಗ್ಲಿ ಬಿಡು. ಕಮಲಕ್ಕ, ಇವರೆಲ್ಲ ಸೇರಿ ನನ್ನ ಎಣ ಎತ್ತಂಗ ಅದಾರ. ಲೇ ಕುಸುಮ, ಎಲ್ಲೋದಿಲೇ? ಕಾರ್ದಾನಿ ಚುರುಮುರಿ ತಗಂಬಾ. ಏನಾರ ಮಾಡಿ ತಪ್ಪಿಸ್ಕೊಂಬಿಡ್ಬೇಕಲ್ಲ. ಏನು ಮಾಡ್ಲಿ, ಏನು ಮಾಡ್ಲಿ, ಏನು ಮಾಡ್ಲಿ? ಇವತ್ತೊಂದು ದಿನ ಮಾಡಿ ಆಕಿ, ನಾಳೆ ನನ್ನ ಪಿಲಾನಿಗ ನಮ್ಮ ಅತ್ತಿ ಗಡಗಡ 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 ಅಂತ ನಡಗ ಬಿಡ್ಬೇಕು. ಹಂಗ ಮಾಡ್ತೀನಿ ತಡಿ. ಇವತ್ತು ಫುಲ್ ನೈಟ್ ನಮ್ಮ ಅತ್ತಿ ಮೇಲೆ ನಮ್ಮ ನಾದ್ನಿ ಮೇಲೆ ಪಿಲಾನ ಮಾಡಿಬಿಡ್ತೀನಿ. ಆ ಬಂದಿರಿ, ಬಂದೆ ಅತ್ತಿ. ಕಮಲಕ್ಕ, ಕಮಲಕ್ಕ, ಅಯ್ಯ ಇದೇನಿದು? ಕಮಲಕ್ಕನ್ ಕರೆದ್ರ ಚಂದ್ರಿ, ನೀ ಬಂದಿ. ಇದೇನಿದು, ಮನೆ ಮಂದಿ ಎಲ್ಲ ಬಂದ್ಬಿಟ್ಟಿರಿ ಕಮಲಕ್ಕನ್ ಕರೆದ್ರ? ಮನೆ ಮಂದಿ ಎಲ್ಲ ಬಂದಿಲ್ರಿ, ನಮ್ಮ ಅವರು, ನಮ್ಮ ಐದ್ನ, ನನ್ನ ಗಂಡ ಎಲ್ಲರೂ ಹೊಲಕ್ಕೆ ಹೋಗ್ಯಾರ್ರಿ. ಅವ್ರಿಗೂ ಕರೀಲೇನ್ರಿ ಫೋನ್ ಹಚ್ಚಿ? ನೋಡ ಕಮಲಕ್ಕ, ನಿನ್ ಸೊಸಿ ಹೆಂಗ್ ಮಾತಾಡ್ತಾಳ. ಕುಸುಮ, ಹೋಗ, ನಿನ್ ಕೆಲಸ ನೀ ನೋಡ್ಕೊ ಹೋಗ. ಅಯ್ಯ ಬಿಡ್ರಿ ಅತ್ತಿಯರ, ಯಾರು ಬಂದ್ರಂತ ನೋಡಕ್ ಬಂದ್ರ ನೀವ್ ಏಟ್ ಮಾತಾಡ್ತೀರಿ. ಪುಷ್ಪ, ಹೋಗವಾ, ಹುಡುಗಗ ಏನಾರ ಕೊಡು ಹೋಗ ಊಟ ತಿನ್ನಾಕ. ಇಲ್ಲಾಂದ್ರ ಕರ್ಕೊಂಡು ಮಕ್ಕ, ಊಟಕ್ಕಾದ್ಮೇಲೆ ನಾನು ಕರ್ಕೊಂಬರ್ತೀನಿ ಊಟಕ್ಕ. ಹ್ಞೂ ಬೇವಾ, ಕಣ್ಣು ಎಳ್ಯಾಕ ಕುಂತಾವ್, ಮಕ್ಕಂತೀನಿ ಊಟ. ಬಾಯ್ ಬಾಯ್ ಬಿಟ್ಕೊಂಡು ನಿಂತ್ಬಿಟ್ಟಿ, ಏನಾತ ಸುಮತಿ? ಅಲ್ಲ, ನೀನ್ ಸೊಸಿ ಕುಸುಮ ಬಾಯ್ ಸತ್ತಾಕಿದ್ದಂಗಿದ್ಲು, ಈಗೇನ ಏಟ್ ಮಾತಾಡೋದ್ ಕಲ್ತಾಳ? ಮೊನ್ನೆ ಅವ್ರ ತವ್ರ ಮನೆಗೆ ಹೋದಾಗ ಅವ್ರ ಅತ್ತಿ ಚಲೋತ್ನಾಗ ಮಂಗಳಾರತಿ ಎತ್ತಿ ಕಳ್ಸ್ಯಾಳ, ಮತ್ತೇನೈತಿ? ಏ ಏನದ ಅವಾಜ ಮೇಲೆ ಕೋಟ? ಹೌದೇನು? ಹಾ, ಬಾರಿ ಜೋರದ ಬಿಡವ ನಿನ್ ಸೊಸಿ. ಏನ್ ಬಂದಿದ್ದ ಏನೋ ವಿಚಾರ ಇರ್ಬೇಕು, ಇಲ್ಲಂದ್ರ ನೀ ಬರಾಕ್ ಎಲ್ ಬಿಡು. ಅಯ್ಯವ್ವ, ಈಗ ದಾರ್ಯಾಗ ಬರಾಕ್ ಕುಂತಿದ್ನಿ, ಈಕಿ ಕಸ್ತೂರವ್ವ ಕಂಡ್ಲ. ನಾನು ಏನ ಅಂದ್ ನಿಂತ್ನಿ, ಇವ ಅದ್ರ ಸೊಸಿ ಹಡ್ಯಾಕ್ ಹೋಗಿತ್ತಂತ, ಈಗ ಆರಾಗೈತಿ, ಆಗ್ಲೇ ಕಳಿಸ್ಬಿಟ್ಟಾಳ ಹಡ್ಕಂಬ ಅಂದ್. ಆಕಿ ಇಲ್ಲೇ ಇದ್ರ ಮತ್ತೆ ಚಾಕ್ರಿ ಮಾಡ್ಬೇಕಲ್ಲ ಪಾಪ, ಅದು ಬಾಯಿ ಸತ್ತಿದ್ದೈತಿ, ಮತ್ತೇನೈತಿ, ಅವ್ರ ತವ್ರ ಮನೆಗೆ ಹೋಗಿ ಕುಂತೈತಿ. ಅದಲ್ಲ, ಈ ಸಲ ಏನಾರ ಎಣ್ಣಾತಂದ್ರ ಅದಕ್ಕೆ ಗೇಟ್ ಪಾಸ್ ಕೊಟ್ಟು ಏನೋ ಒಂದ್ ಮದ್ವಿ ಮಾಡ್ತಾಳಂತ ಮಗ್ಗ. ಏನಂದಿಲ್ಲ ನೀನು ಸುಮತಿ? ಯವ್ವ, ಹೇಳಿದಕ್ ಚಲೋ ಆತು. ಮೊದ್ಲ ಆ ಹುಡ್ಗಿಗ ಕರೆ ಕಳಿಸ್ಬೇಕು. ಆಕಿಗ ಕರೆ ಕಳಿಸಿ ಇಲ್ಲೇ ಇರು, ಇಲ್ಲೇ ಬಾಣೆತನ ಮಾಡಿಸ್ಕ ಅನ್ಬೇಕು. ಇಲ್ಲಾಂದ್ರೆ ಈಕಿ ಮಾಡಾಕೆವ ಮಾಡಾಕೆ ಏನೋ ಒಂದ್ ಮದ್ವಿ ತಂದ್ ಮಾಡಾಕೆ ಮಗ್ಗ. ಅದು ತಾಯಿ ಹೇಳ್ದಂಗ ಕುಣಿತೈತಿ ಮಗ, ಮತ್ತೇನೈತಿ? ಹೂನ, ಮೊದ್ಲು ಅದಕ್ಕೊಂದು ವ್ಯವಸ್ಥೆ ಮಾಡು ಕಮಲಕ್ಕ. ಇದೆಲ್ಲ ಆಗದ್ ನಿನ್ ಕೈಲೇವ, ಅದಕ್ಕ ನಿಂಗ ಹೇಳಿ ಹೋಗುನು ಅಂತ ಬನ್ನಿ ಅಷ್ಟ. ಬರ್ತೀನಿ ತಗೋರವ, ಕೆಲಸ ಅದಾವು. ಅದ್ರಾಗ ಸೊಟ್ಟ ಮಾರಿ ಪ್ರೇಮಿಗ ಕೆಲ್ಸಕ್ಕೆ ಕರಿಬೇಕಂತ ಅವ್ರ ಮನಿಗ, ಕಸ್ತೂರಕ್ಕನ ಮನಿಗ.
ಹೇಳಕ್ ಕುಂತಿದ್ಲಿ ಈಗ. ಹ್ಞೂ, ಅದಕ್ಕೆ ಆಕಿಗೆ ಓಟ್ ಹೇಳಿ ಹೊಕ್ಕೇನಿ, ಮತ್ತೆ ಬಾಯಿಗೆ ಬಂದಂಗೆ ಬೈತಾಳದ ಕಸ್ತೂರಕ್ಕ. ಚಾ ಕುಡ್ಕೊಂಡ ಹೋಗಂತಡಿ, ಹೆಂಗೂ ಸಾಯಂಕಾಲ ಆಗೇತಿ. ಇಲ್ಲವ, ಚಾ ಕುಡಿಯೋದ್ ಬಿಟ್ಟೇನಿ, ಸುಗರ್ ಬರ್ತೈತಂತ. ಹ್ಞೂ, ನಮ್ಮವು ಕೆಲಸ ಒಂದು ಬಾಳ್ವಾ, ಟೆನ್ಷನ್ದಾಗ ಇರ್ತೀವಿ ಯಾವಾಗ ನೋಡಿದ್ರು. ಆತ್ ತಗೋರವ, ನಾ ಬರ್ತೇನೆ ಕಮಲಕ್ಕ. ನೋಡಿದೇನ್ಲಿ ಚಂದ್ರಿ, ಪಾಪ ಆ ಹುಡ್ಗಿಗ ಎಂತ ಮೋಸ ಮಾಡಕ್ ಹೊಂಟಾಳ ನೋಡಿಕಿ ಕಸ್ತೂರಕ್ಕ. ತನಗೂ ಒಂದು ಹೆಣ್ಣೈತಿ. ಹೂನ ಪಾಪ, ಅದು ಮೊದಲನೇದು ಹೆಣ್ಣು ಹಡ್ದಾಗನು ಜಗ್ಗುರುಸ್ಕೊಂಡಾಳ. ಈಗ ಏನೇನೈತ ಏನ ಪಾಪ, ಎರಡನೇದು ಏನಾರ ಹೆಣ್ಣು ಆತಂದ್ರ. ಮತ್ತೇನೈತಿ, ಈಗ ಆಮೇಲೆ ಫೋನ್ ಹಚ್ಚಿಸ್ತೀನಿ ನಮ್ಮ ಮನೆಯವ್ರ ಕೈಲೇ, ಅವ್ರ ಅವ್ಗ ಅವರಪ್ಪಗೆ ಹೇಳಿ ಕರೆ ಕಳ್ಸಿದ್ರ ಆತ. ಹ್ಞೂನ, ಹಂಗ ಮಾಡು ಮತ್ತೆ. ಯವ್ವ, ನಾನು ಬರ್ತೀನಿ ತಗೋರ, ನನ್ನ ಮಕ್ಕಳು ಸಾಲಿನ ಬಂದ್ವ ಏನ. ಏ ಈಕಿನ ಯವ್ವ, ಈಕಿ ಹೆಸರು ಬಾಯ ಬರಂಗಿಲ್ಲವ. ಹಾಂ ಕುಸುಮ, ಊಟಕ್ಕೆ ಆತೇನಾ? ಹ್ಞೂ ರೀ, ಆತಾತ್ರಿ. ಏಟೋತ್ ಮಾಡ್ತೀನಿ ನೋಡ ಆ ಹುಡುಗಿಗ, ಪಾಪ ಬೆಳಿಗ್ಗೆಯಿಂದ ಏನು ಕೊಟ್ಟೆ ಇಲ್ಲ ತಿನ್ನಾಕ. ಅತ್ತಿಯರ ಚಾ ಆತ್ರಿ, ಚುಮುರಿ ಆತ್ರಿ, ಬಿಸ್ಕಿಟ್ ಆತ್ರಿ. ಹಾಂ, ಈಗ ಮತ್ತೆ ಹೋಳ್ಗೆ ಊಟ ಬೇಕಾ ಅಂತ ಕುಂತಾಳ. ಇಷ್ಟೆಲ್ಲ ಮಾಡಿದ್ರು ಮತ್ತೇನು ತಿಂದೇ ಇಲ್ಲ ಅಂತೀರಲ್ರಿ ಅತ್ತಿಯರ ನೀವು. ಏ ನೀ ಎಂತಕದೀಯ ನೀನ? ತಿಂದಿದ್ದೆಲ್ಲ ಲೆಕ್ಕ ಹಾಕ್ತಾರೇನು ಯಾರ? ಹೋಗೋಗ ಮಾಡೋಗ, ನಾನು ಏನಾರ ಮಾಡ್ಕೊಡ್ಲೇನು ಓಟ? ಯಪ್ಪ ದೇವ್ರೆ, ನೀವು ಮಾಡ್ಕೊಡ್ತೀರಾ? ಬೇಕಾಗಿಲ್ರಿ ಅತ್ತಿಯರ, ಬೇಕಾಗಿಲ್ಲ. ಅದು ಯಾಕೆ ಇಲ್ಲಿಟ್ಟಿ, ಅದು ಯಾಕೆ ಅಲ್ಲಿಟ್ಟಿ? ಯಪ್ಪ, ನಾ ಒಬ್ಬಕ್ಕೆ ಮಾಡೋದು ಲೇಸು, ನಿಮ್ಗೆ ಹಚ್ಚಿದ್ರೆ ಮುಗ್ದ ಓತು. ಇವತ್ತು ರಾತ್ರಿ ಆದರೂ ಹೋಳಿಗೆ ಆಗೋದಿಲ್ಲ.